ಒಂದೊಂದು ಚರ್ಚೆಗಳಲ್ಲಿ ಪ್ರಥಮವಾಗಿ ರದ್ದು ಮಾಡಬೇಕು.
ಮೊದಲನೇದಾಗಿ ಸುದ್ದಿ ಬಿಡುಗಡೆ ಮಾಧ್ಯಮಕ್ಕೆ ಧನ್ಯವಾದ ಅರ್ಪಿಸ್ತೇವೆ. ಯಾಕೆಂದ್ರೆ ಮೊನ್ನೆ ಒಂದು ಮೋಕ್ಷಧಾಮದ್ದು ಪರಿಸ್ಥಿತಿ ನೋಡಿದೀರಾ, ಆಡಳಿತ ಮಂಡಳಿ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಅಂತ. ಇದರಲ್ಲಿ ಸಹ ಅದುವೇ, ಇದಕ್ಕೆ ನೇರ ಕಾರಣ ಆಡಳಿತ ಮಂಡಳಿ, ಬೇರೆ ಏನಿಲ್ಲ.
ದಯವಿಟ್ಟು ದಯವಿಟ್ಟು ಎಲ್ಲ.
ನೀವು ಖಾಲಿ ಅಭಿವೃದ್ಧಿ ಅಧಿಕಾರಿ ಅಲ್ಲ, ಇದಕ್ಕೆ ಆಡಳಿತ ಮಂಡಳಿ ನೇರ ಹೊಣೆ, ಇದಕ್ಕೆ ಆಡಳಿತ ಮಂಡಳಿ ಉತ್ತರಿಸಬೇಕು.
ಕೊನೆಯೊಂದು ನಮ್ಮ ಜೀವನದ ಪಯಣವನ್ನು ಅಲ್ಲೇ ಎಲ್ಲರೂ ಹೋಗೋದು ಆಗಿರ್ಬೇಕಾದ್ರೆ ಅದೀಗ ನಮ್ಮ ಮುಕ್ತಿಧಾಮ ಹೋಗಿ ಈಗ ತ್ಯಾಜ್ಯಧಾಮ ಆಗಿದೆ. ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಸಹ ಇದ್ದಾರೆ. ಒಂದು ಇತ್ತೀಚೆಗೆ ಅದರ ಬಗ್ಗೆ ಒಂದು ಸಂದರ್ಶನ ಸಹ ಅವರು ಮಾಡಿದ್ದಾರೆ. ಯಾಕಂತೇಳಿ ನೋಡಿ, ಆಗ ಆರೋಗ್ಯ ಇಲಾಖೆಯವರು ಹೇಳಿದರು ನಾವು ಡೆಂಗ್ಯೂ ಬಗ್ಗೆ ಸರ್ವೆ ಮಾಡ್ತೇವೆ ಅಂತೇಳಿ. ಡೆಂಗ್ಯೂ ಬಗ್ಗೆ ಎಲ್ಲಿ ಸರ್ವೆ ಮಾಡೋದು? ಡೆಂಗ್ಯೂ ಹುಟ್ಟಲಿಕ್ಕೆ ತಾಣ ಅದಾಗಿದೆ. ಈಗ ಬೀದಿ ನಾಯಿಗಳಾಗಲಿ, ಎಷ್ಟೋ ಮರಿಗಳಾಗಲಿ, ನಾಯಿ ಮರಿಗಳೆಲ್ಲ ಅಲ್ಲಿ ಈಗ ವಾಸವಾಗಿದ್ದು ಈಗ ಅಲ್ಲಿಯ ಪರಿಸ್ಥಿತಿ ನಮ್ಮ ಎಲ್ಲರಿಗೂ ಗೊತ್ತುಂಟು. ಆದರೆ ಮುಂದೆ ಇದರ ಬಗ್ಗೆ ಕ್ರಮ ಏನು ಅಂತ ನಾವು ಹೇಳುದು. ಯಾಕಂದರೆ 46 ಸೆಂಟ್ಸ್ ಈಗ ಜಾಗ ಹಿಂದೂ ರುದ್ರ ಭೂಮಿಗುಂಟು. ನಾವು ಈಗ ಯಾವ ಜಾತಿ ಪರವಾಗಿ ನಾನೀಗ ಮಾತಾಡ್ತಿಲ್ಲ. ಈಗ ಮುಸ್ಲಿಂ ಬಾಂಧವರಿಗೆ ಅವರ ಪಳ್ಳಿಯಲ್ಲಿ ಅದಕ್ಕೆ ಬೇಕಾದ ರುದ್ರಭೂಮಿಗಳ ವ್ಯವಸ್ಥೆ ಉಂಟು, ಹಾಗೆ ಕ್ರಿಶ್ಚಿಯನ್ ಧರ್ಮದವರಿಗೆ ಅವರಿಗೆ ಚರ್ಚಲ್ಲಿ ಬೇಕಾದಂಥ ವ್ಯವಸ್ಥೆ ಉಂಟು. ಇಲ್ಲಿ ಈಗ ಹಿಂದೂ ರುದ್ರ ಭೂಮಿ ಯಾಕೆ ನಾವು ತ್ಯಾಜ್ಯವಾಗಿ ಅದನ್ನು ಬದಲಾವಣೆ ಮಾಡ್ತಿದ್ದೇವೆ? ಈಗ ಸರ್ವೇ ಸಾಮಾನ್ಯದವರು ಈಗ ಒಂದು ಕಾಲೋನಿಯಲ್ಲಿ ವಾಸವಾಗ್ತಿರ್ಬೇಕಾದ್ರೆ ಅವರ ಶವವನ್ನು ಎಲ್ಲಿ ಕೊಂಡೋಗಿ ಸಂಸ್ಕಾರ ಮಾಡೋದು? ಈಗ ಎಲ್ಲ ಇದಕ್ಕೆ ಉತ್ತರ ನಾವೀಗ ಕುವೈಟು ಓಡಿನಾಳ ಭಾಗದವರಾಗಲಿ, ಇಲ್ಲಿ ಆಸ್ಪಾಸಿನ ಎಲ್ಲವರು ಈಗ ನಾವು ujire ಮತ್ತು ಲಾಯ್ಲಕ್ಕೆ ಈಗ ಕೊಂಡೋಗಿ ಬೇಕಾದ ವ್ಯವಸ್ಥೆಗಳನ್ನು ಮಾಡಬೇಕಾಗಿದೆ. ಎಲ್ಲಿವರೆಗೆ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದರೆ ಅದರೊಳಗೆ ಆ ಸಿಲಿಕಾನ್ ಚೇಂಬರ್ ಒಳಗೆ ಇರುವಂಥ ಬೀಡು ಸಹ ಅದರಲ್ಲಿ ಈಗ ಇಲ್ಲ, ಅದು ಸಹ ಕಾಣೆಯಾಗಿ ಹೋಗಿದೆ. ಎಲ್ಲ ನಮ್ಮ ಕಣ್ಣೆದುರಿಗೆ ನಡೀತಾ ಉಂಟು. ಯಾವ ರೀತಿ ಅದರಲ್ಲಿ ಶವ ಸಂಸ್ಕಾರ ಮಾಡಬೇಕು ನಾವು? ಅದರಲ್ಲಿ ಕನಿಷ್ಠ ಪಕ್ಷ ಆ ಚೇಂಬರನ್ನು ತೆರವು ಮಾಡಿಸಿ ಖಾಲಿ ಒಂದು 4-5 ಚಾನಲ್ ಹಾಕಿ ಇಟ್ಟು ಒಂದು 2 ಇದನ್ನು ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಡಿ ಚೇಂಬರ್ ಥರ. ಆ ಚೇಂಬರ್ ಬೇಕಂತಿಲ್ಲ, ಯಾಕಂತ ಹೇಳಿದರೆ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಾದರೆ ಹಿಂದೂ ರುದ್ರಭೂಮಿಯನ್ನು ರುದ್ರಭೂಮಿ ಸಮಿತಿಯವರಿಗೆ ವಹಿಸಿಕೊಡಿ, ಇಲ್ಲಾದರೆ ಯಾವುದಾದ್ರೂ ಒಂದು ಸಂಘಟನೆಗಳಿಗೆ ವಹಿಸಿಕೊಡಿ. ಇಷ್ಟೀಗ ಪರಿಸರ ಮಾಲಿನ್ಯ ನಾವು ಏನು ಹೇಳ್ತೇವ, ಈಗ ಸಾಧಾರಣಕ್ಕೆ ಅದೇ ಸಾಕ್ಷಿಯಾಗಿದೆ ನಮಗೆ. ಇಲ್ಲಿ ನಾವು ಅಲ್ಲಿಂದ ತೊಂದರೆ ಆಗ್ತಾ ಉಂಟು, ಇಲ್ಲಿಂದ ತೊಂದರೆ ಆಗ್ತಾ ಅಂತ ನಾವು ಹೇಳ್ತಿದ್ದೇವೆ. ಆದರೂ ನಮ್ಮ ಕಣ್ಣ, ನಮ್ಮ ಒಂದು ತಲೆಯ ಹಿಂದೆನೇ ಉಂಟಿದು, ಅದನ್ನು ನಾವೀಗ ಗಮನಿಸ್ತಿಲ್ಲ. ಎಲ್ಲ ಥರದ ನಿರ್ಣಯ ಆಗಿದೆ, ಯಾಕೆ ಇದನ್ನು ನಾವು ತೆರವು ಮಾಡಬಾರ್ದು? ಆ ಒಂದು ತ್ಯಾಜ್ಯ ವಿಲೇವಾರಿ ಘಟಕವನ್ನು ಬೇರೆ ಕಡೆಗೆಲ್ಲ ಸ್ಥಳಾಂತರ ಮಾಡ್ಬೋದಲ್ಲ. ನಮ್ಮ ಕುವೈಟ್ ಓಡಿನಾಳ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಸ್ಥಳಗಳುಂಟು. ರುದ್ರಭೂಮಿಗೆ ಈ ಹಿಂದೆ 114ರಲ್ಲಿ ಒಂದು ಕಟ್ಟದ ಬಯಲು ಸೈಡಲ್ಲಿ ನಾವು ಒಂದು ಅದಕ್ಕೆ ಜಾಗ ಮಂಜೂರು ಮಾಡಿದ್ದು ನಮ್ಗೆ ಗೊತ್ತುಂಟು. ಆದರೆ ಅಲ್ಲಿ ಶವ ಕೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ. ತ್ಯಾಜ್ಯ ವಿಲೇವಾರಿ ಘಟಕವನ್ನು ಬೇರೆ ಕಡೆಯಲ್ಲೆಲ್ಲ ಸ್ಥಳಾಂತರ ಮಾಡ್ಬೋದಲ್ಲ. ಹಾಗಾದ್ರೆ ಈಗ ತ್ಯಾಜ್ಯ ವಿಲೇವಾರಿ ಅಂತ ಹೇಳಿದ್ರೆ ಓಡಿನಾಳ ಭಾಗದವರು ಹೇಳ್ತಾರೆ ಅದು ಕುವೈಟಿನ ಕಜವು ಎಂಕ್ಲೆಗೆ ದಾಯಿಗೆ ಅಂತ ಹೇಳಿ. ಪಂಚಾಯತ್ ಅಂತ ಹೇಳಬೇಕಾದ್ರೆ ಕುವೈಟ್ ಓಡಿನಾಳ ಅಂತ ಹೇಳಬೇಕಾದ್ರೆ ಯಾವ ರೀತಿ ಅನುದಾನದ ಬಳಕೆಯನ್ನು ನಾವು ಮಾಡ್ತೇವ, ಅದೇ ರೀತಿ ಎಲ್ಲ ಕಸಗಳನ್ನು ವಿಲೇವಾರಿ ಮಾಡಿ ಎಲ್ಲೆಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ನಾವು ಮಾಡಬೇಕಲ್ಲ. ನಮ್ಮ ಕುವೈಟಲ್ಲಿ ಇಲ್ಲಾದ್ರೂ ಸಹ ಬೇರೆ ಕಡೆಯಲ್ಲಿ ಓಡಿನಾಳದವರು ಸಹ ನೀವು ಸಹ ಇದ್ದೀರಿ, ನೀವು ಅಧ್ಯಕ್ಷರಾಗಿ ಇದ್ದೀರಿ, ಎಲ್ಲಿಯಾದ್ರೂ ಅದಕ್ಕೆ ಬೇಕಾದ ಸ್ಥಳವನ್ನು ಪರಿಶೀಲನೆ ಮಾಡ್ಬೋದಲ್ಲ. ಇದರ ಬಗ್ಗೆ ಒಂದು ನೀವು ಮಾಹಿತಿ ಕೊಡಬೇಕು.
ಇದು ಏನು ನೀವೀಗ ಹೇಳಿದ್ರಿ, ರುದ್ರಭೂಮಿಯಲ್ಲಿ ಕಸ ವಿಲೇವಾರಿ ಘಟಕ ಆಗ್ತಾ ಇದೆ, ಆಗಿದೆ ಅಂತೇಳಿ, ಅದು ಸಾಧಾರಣ 2008ರಿಂದಲೇ ಪ್ರಾರಂಭ ಆಗಿದೆ. ಅದು ಏನು ರುದ್ರಭೂಮಿ ಇತ್ತು, ಅದರಲ್ಲಿ ಕಸವನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದು ಖಂಡಿತವಾಗ್ಲೂ ತಪ್ಪು ಹೌದು. ಆದರೆ ನಮಗೆ ಈಗ ಅದಕ್ಕೆ ಬೇಕಾದ ಒಂದು ಸ್ಥಳಾವಕಾಶದ ಕೊರತೆ ಉಂಟು. ಸ್ಥಳ ನಾವು ಖಂಡಿತವಾಗ್ಲೂ ನಮ್ಮ ಕಂದಾಯ ಇಲಾಖೆಯವರ ಹತ್ರ ಹೇಳ್ತೇವೆ, ನಮಗೆ ಒಂದು ಸರಕಾರಿ ಜಾಗ ಇದ್ದರೆ ಎಲ್ಲಿಯಾದರೂ ಗುರುತಿಸಿ ಕೊಟ್ಟರೆ ಅದನ್ನು ನಾವು ತಹಶೀಲ್ದಾರಿಗೆ ಬರೆದು ಅದನ್ನೊಂದು ನಮಗೆ ಕಸ ವಿಲೇವಾರಿ ಘಟಕಕ್ಕೆ ಮಂಜೂರು ಮಾಡಿ ಕೊಡಬೇಕು ಅಂತೇಳಿ ಖಂಡಿತವಾಗ್ಲೂ ನಾವು ಮನವಿಯನ್ನು ಸಲ್ಲಿಸ್ತೇವೆ. ನಾವು ಎಲ್ಲೆಲ್ಲಿ ಗುರುತಿಸ್ತೇವೋ ಅಲ್ಲಿ ಅಲ್ಲಿ ಅಬ್ಜೆಕ್ಷನ್ ಬರ್ತಾ ಇರ್ತದೆ. ಹಾಗಾಗಿ ಅದೇ ಸಮಸ್ಯೆ, ಪಕ್ಕದವರು ಬಿಡುವುದಿಲ್ಲ, ಅದು ಸರಕಾರಿ ಆದರೆ ಅರಣ್ಯ ಇರ್ತದೆ ಅದರ ಬದಿಯಲ್ಲಿ. ಹಾಗೆ ತುಂಬ ಸಮಸ್ಯೆಗಳು ಬರ್ತಾ ಉಂಟು. ಖಂಡಿತವಾಗ್ಲೂ ಇದರ ಬಗ್ಗೆ ನಾವು ಕಾಳಜಿ ಅಂತೂ ಖಂಡಿತವಾಗ್ಲೂ ಇದೆ, ಸ್ವಚ್ಛ ಆಗಬೇಕು ಅಂತ ಹೇಳಿ. ಈಗ ಪೇಟೆ ದೊಡ್ಡದಾದಾಗೆ ಕಸ ಕೂಡ ಅಷ್ಟೇ ಬರ್ತಾ ಉಂಟು.
ಕಾಳಜಿ ಖಂಡಿತವಾಗಿಯೂ ನಿಮ್ಮಲ್ಲಿದೆ.
ಕಸ ಒಂದು ಹಾಗೆ ಬರ್ತಾ ಉಂಟು. ಕಸವನ್ನು ವಿಲೇವಾರಿ ಮಾಡಲಿಕ್ಕೂ ನಮಗೆ ಸಮಸ್ಯೆ ಅಂದರೆ ಕೊಡುವವರು ಕೂಡ ಕಸವನ್ನು ಹೇಗೆ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಒಟ್ಟಿಗೆ ಕೊಡ್ತಾ ಇದ್ದಾರೆ. ಹಸಿ ಕಸ ಒಣ ಕಸವನ್ನು ಮಿಕ್ಸ್ ಮಾಡಿಯೇ ಕೊಡ್ತಾ ಇದ್ದಾರೆ. ಅದನ್ನು ನಮಗೆ ಇಲ್ಲಿ ಬೇರ್ಪಡಿಸಲಿಕ್ಕೆ ಸಹ ಕಷ್ಟ ಆಗ್ತಾ ಉಂಟು. ಅದು ಸಾಮಾನ್ಯ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲದಿದ್ದರೆ ಅಷ್ಟೊಂದು ಗಲೀಜಾಗ್ಲಿಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ. ಹಾಗೆ ಇದರ ಬಗ್ಗೆ ನಾವು ಖಂಡಿತವಾಗ್ಲೂ ಕಾಳಜಿ ವಹಿಸಿ ಮುಂದೆ ಕ್ರಮ ಕೈಗೊಳ್ತೇವೆ.
2008ರ ಭಾಗದಿಂದ ಕಸ ಅಲ್ಲಿ ವಿಲೇವಾರಿ ಮಾಡ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗಷ್ಟೇ ಮೂಟೆ ಮೂಟೆಗಟ್ಟಲೆ ಕಸಗಳನ್ನಲ್ಲಿ ತುಂಬಿಸಿಟ್ಟಿದ್ದಾರೆ. ಅದೆಂತ ಪದಾರ್ಥ ಮಾಡಿ ತಿನ್ಲಿಕ್ಕೆ ಆಗ್ತದೆ ಅವರಿಗೆ? ಅದನ್ನು ನಾನು ವಿಲೇವಾರಿ ಮಾಡ್ಬೋದಲ್ಲ, ಅಲ್ಲಿ ತೆರವು ಮಾಡಿಸ್ಬೋದಲ್ಲ ಅದನ್ನು.
ಅದನ್ನೇ ಅದು ತೆರವು ಮಾಡಲಿಕ್ಕೆ ಅಂತ ಹೇಳಿದರೆ ನಿಮ್ಗೆ ಗೊತ್ತುಂಟು, ಈಗ ಕುವೆಟ್ಟು ಇದರಲ್ಲಿ ಹೇಗೆ ಎಷ್ಟೆಷ್ಟು ದೊಡ್ಡ ಇದೆಲ್ಲ ಬಂದಿದೆ, ಕಾಲೇಜುಗಳೆಲ್ಲ ಬಂದಿದೆ ಅಂತೇಳಿ ಅಲ್ಲಿಂದ ಬರುವ ಕಸಗಳು ಕೂಡ ಅಷ್ಟೇ ಉಂಟು. ಆದರೆ ಅದನ್ನು ನಾವು ವಿಲೇವಾರಿ ಮಾಡಲಿಕ್ಕೆ ಅಂತ ಹೇಳಿದ್ರೆ ಈಗ MRF already ಸರ್ಕಾರದ ವತಿಯಿಂದ ಆಗ್ತಾ ಉಂಟು. ಅದಾದ ನಂತರ ಪ್ಲಾಸ್ಟಿಕ್ ಎಲ್ಲ ಅಲ್ಲಿಗೆ ಹೋಗ್ತದೆ.
ಅದಕ್ಕೆ ಬೇಕಾದ ಏಜೆನ್ಸಿಗಳನ್ನು ಈಗ ನಾವೀಗ ಖರ್ಚು ವೆಚ್ಚದಲ್ಲಿ 3 ಲಕ್ಷ ಸಿಬ್ಬಂದಿಗಳಿಗೆ ನಾವು ವೇತನ ಅಂತ ಹಾಕ್ತೇವೆ. ಅದನ್ನೀಗ ನಾವು ಕಾಲೇಜುಗಳು ಬರಬೇಕಾದ್ರೆ ಅವರಿಂದ ಅದರಿಂದ ನಾವು ತೆರಿಗೆ ವಸೂಲು ಮಾಡ್ತೇವೆ ಅವರ ಹತ್ರ. ಅದಕ್ಕೆ ಬೇಕಾದ ತೆರಿಗೆಗಳನ್ನು ಹಾಕಿ ಅವರಿಂದ ತೆರಿಗೆ ಮಾತ್ರದಲ್ಲಿ ಅವರನ್ನು ಬೇಕಾದ ವಿಂಗಡಣೆ ಮಾಡಿ.
ಆದರೆ ತೆರಿಗೆ ಖಂಡಿತ ತೆರಿಗೆ ಕಟ್ತಾರೆ, ಆದರೆ ಕಸವನ್ನು ವಿಂಗಡಣೆ ಮಾಡಿ ಕೊಡುವುದಿಲ್ಲ.
ಅಲ್ಲ ಅಲ್ಲ, ಅದು ಅವರಿಂದ ಯಾಕೆ ವಿಂಗಡಣೆ ಮಾಡಿ ಕೊಡುವುದಿಲ್ಲ?
ಕಸವನ್ನು ನೀವು ಬೇಕಾದ್ರೆ ಅಲ್ಲಿ ಹೋಗಿ ನೋಡ್ಬೋದು.
ಈಗ mangalore ಮಹಾನಗರ ಪಾಲಿಕೆಯಲ್ಲಿ ಇಂಥ ಸಾವಿರ ಕಾಲೇಜುಗಳು ಉಂಟು, ಇಂಥ ಸಾವಿರ ಕಾಲೇಜುಗಳು ಅಲ್ಲಿ ಒಣ ಕಸ ಹಸಿ ಕಸ ಬೇರೆ ಮಾಡಿ ಕೊಡ್ಬೇಕಂತ ಹೇಳಿದ್ರೆ ಅಲ್ಲಲ್ಲ ಅದು
ಅದೇ ನಾನು ಹೇಳಿದ್ದೇನೆ, ನಾನು ಅದನ್ನೇ ಹೇಳಿದ್ದೇನೆ, ನಾನು ಅದನ್ನೇ ಹೇಳಿದ್ದೇನೆ, ನಾನು ಅದನ್ನೇ ಹೇಳಿದ್ದೇನೆ, ಬಿಟ್ಟು ಬರಬೇಕು ಅಂತ ಹೇಳಿದ್ದೇನೆ. ಕಸವನ್ನು ತಕೊಂಡು ಬರಬೇಡಿ, ಬಿಟ್ಟು ಆದ್ರೆ ಅಲ್ಲಿ ಕಸ ಯಾರು ಕೊಂಡೋಗ್ಲಿಕ್ಕೆ ಹೋಗ್ತಾರಲ್ಲ, ಅದರ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಅಲ್ಲ, ಕಸ ದಬ್ಬಾಳಿಕೆ ಮಾಡಿದ್ರೆ ನಿಮ್ಮಲ್ಲಿ ಅಧಿಕಾರ ಉಂಟು, ನಿಮ್ಮ ಅಧಿಕಾರವನ್ನು ನೀವು ಉಪಯೋಗಿಸಿ. ಯಾಕೆ ನಾನು ನೀವು ಅಧಿಕಾರವನ್ನು
ಖಂಡಿತ ನಾವು ಅಧಿಕಾರವನ್ನು ಉಪಯೋಗಿಸ್ತೇವೆ. ಈಗ ಯಾರು ಚಪ್ಪಾಳೆ ತಟ್ಟಿದಾರಲ್ಲ ಅವರಲ್ಲೇ ನಾವು ಅವರ ಕಸವನ್ನು ಅವರಿಗೆ ನಾವು ತೋರಿಸ್ತೇವೆ.
ಒಣ ಕಸ ಒಣ ಕಸ ಹಸಿ ಕಸ
ಅವರಿಗೆ ನಾವು ಹೋಗುವಾಗ ಕಸವನ್ನು ತೋರಿಸ್ತೇವೆ, ನಿಮ್ಮ ಸಂಸ್ಥೆಯಿಂದ ಯಾವ ರೀತಿ ಕಸ ಬರ್ತಾ ಉಂಟು ಅಂತೇಳಿ ಅವರು ಸ್ವಲ್ಪ ಅವಲೋಕನ ಮಾಡಲಿ.
ಖಂಡಿತವಾಗಿ ನಾನು ಹೇಳ್ತೀನಿ, ಒಣ ಕಸ ಹಸಿ ಕಸ ಬೇರೆ ಬೇರೆ ಮಾಡಿಸಿ, ಅವರಿಂದಲೇ ಬೇರೆ ಮಾಡಿಸಿ ತಗೊಳ್ಳಿ.
ಯಾವುದು ಎರಡು ಖಂಡಿತ ಖಂಡಿತ. ಅದು ಇನ್ನು ನಾವು ಅದೇ ಕ್ರಮವನ್ನು ಕೈಗೊಳ್ತೇವೆ. ಯಾಕಂತ ಹೇಳಿದ್ರೆ ನಾವು
ಅಲ್ಲಿ ಕಸ ತಗೊಂಡು ಹೋಗ್ಬೇಡಿ. ಈಗ ಸಿಬ್ಬಂದಿಗಳು ಏನು
ಖಂಡಿತ ಖಂಡಿತ
ಒಣ ಕಸ ಹಸಿ ಕಸ ಬೇರೆ ಬೇರೆ ರೀತಿಯಲ್ಲಿ ನೀವೇ ಮಾಡಿ ಅಂತ ಹೇಳಿ ಮಾಡಿದ್ರೆ ರಾಜ್ಯ ನೀವೇ.
ಖಂಡಿತ ಖಂಡಿತ.
ಆದ್ರೆ ಈ ತರ ನೀವು ನಿಮ್ಮ ಅಧಿಕಾರ ಇರ್ತದೆ, ನೀವು ಅಧಿಕಾರವನ್ನು ಉಪಯೋಗಿಸೋದಕ್ಕೆ ಬೇಕಾದ ಶಿಸ್ತು ಕ್ರಮವನ್ನು ಕೈಗೊಂಡು ಅದನ್ನು ನಿರ್ವಹಣೆ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾವು ಇವತ್ತು ನಾವು
ನಿರ್ವಹಣೆ ಮಾಡಲಿಕ್ಕೆ ಅಸಮರ್ಪಕರನ್ನು ಬಿಡಬೇಕಾದ್ರೆ ನಾವು ಇನ್ನೊಬ್ಬರಿಗೆ ನಾವು ಬೆರಳು ತೋರಿಸುವುದು ಬೇಡ ಮೇಡಮ್.
ಖಂಡಿತ ಖಂಡಿತ. ಅಲ್ಲ, ನಾವು ಹೇಳಿದ್ದೇವೆ, ಆದ್ರೆ ಕೆಲವೊಮ್ಮೆ ನಾವು ಮಾನವೀಯತೆ ದೃಷ್ಟಿ ನೋಡಿ ತಗೊಂಡು ಬರೋದು.
ನಿರ್ವಹಣೆ ಖಂಡಿತ ಅಲ್ಲ, ಮಾನವಿಕ ದೃಷ್ಟಿಯಲ್ಲಿ ನೀವು ಅದನ್ನು ನೋಡುವುದಲ್ಲ, ಅದನ್ನು ಮಾಡದಿದ್ರೆ ಹೋಗ್ಲಿ, ಬೇಕಾದ ರೀತಿಯಲ್ಲಿ ನಿರ್ವಹಣೆ ಮಾಡುವ ವ್ಯವಸ್ಥೆಯನ್ನು ಮಾಡಿ.
ಎಲ್ಲ ನಾವು ಮಾಡುದಿಲ್ಲ ಇನ್ನು. ಅಲ್ಲ ಅಲ್ಲ,
ನಿಮ್ಮ ಮುನ್ಸಿಪಾಲಿಟಿಯಲ್ಲಿ ಒಂದು ಕಾಲೇಜ್ ಅಲ್ಲ, ನಿಮ್ಮ ಕಾಲೇಜಲ್ಲಿ ನಿರ್ಮಾಣ ಆಗ್ತಾ ಉಂಟು.
ಅದು ಈಗ ನಾವು ಅಲ್ಲ, ನಾವು ತರದಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ತರುವುದು ಯಾಕೆ ಅಂತ ಹೇಳಿದ್ರೆ, ನಾವು ತರದಿದ್ರೆ ಅದು ಮತ್ತೆ ರೋಡ್ ಸೈಡ್ ಅಲ್ಲಿ ಬೀಳ್ತದೆ.
ಖಂಡಿತ.
ಅದನ್ನು ನೋಡಿ ನಾವು ತಗೊಂಡು ಬರುದು, ಮತ್ತೆ ಎಂತ ಮಾಡುದು?
ಈಗ ರೋಡ್ ಸೈಡ್ ರೋಡ್ ಸೈಡ್
ನಾವು ತರದಿದ್ರೆ ಅವರು ರೋಡ್ ಸೈಡ್ಗೆ ಬಿಸಾಡುದು. ಈಗ ಎಷ್ಟು ಪಂಚಾಯತಿಯಿಂದ ತಗೊಂಡು ಬಂದು ಕೂಡ ರೋಡ್ ಸೈಡ್ ಅಲ್ಲಿ ಬೀಳ್ತಾ ಉಂಟು ಕಸ.
ರೋಡ್ ಸೈಡ್ ಇಂದ ಈಗ ಸಹ ರೋಡ್ ಸೈಡ್ ಕಸ ಬಿದ್ದೇ ಉಂಟು. ಈಗ ರೋಡ್ ಸೈಡ್ ಬಿದ್ದೇ ಉಂಟು.
ಹೌದು, ನಾವು ತಗೊಂಡು ಬಂದು ಸಹ ಬೀಳ್ತಾ ಉಂಟು, ಇನ್ನು ಅದು ಹೆಚ್ಚಾಗ್ತದೆ.
ಕೋಳಿ ತ್ಯಾಜ್ಯಗಳಾಗ್ಲಿ, ಹಂದಿ ತ್ಯಾಜ್ಯಗಳಾಗ್ಲಿ ಇವತ್ತು ಸಹ ನಮ್ಮ ರೋಡಿನ ಆಸ್ಪಾಸಲ್ಲಿ ನಾವು ನೋಡ್ತೇವೆ. ಗುರುವಾಯನಕೆರೆಯಿಂದ ಪಣಜಾಲು ಹೋಗ್ಬೇಕಾದ್ರೆ ಸಾಧಾರಣ ಮೂಟೆಗಟ್ಟಲೆ ನಮ್ಮ ಈ ಕೋಳಿಯ ತ್ಯಾಜ್ಯಗಳುಂಟು. ಈಗ ಮೊನ್ನೆ ಪೇಪರಲ್ಲಿ ಇತ್ತು, ಎಲ್ಲಿ ಮೋಸ್ಟ್ಲಿ ನಾನು ಓದಿದ್ರೆ ನನಗೆ ಏನಂತ ನೆನಪಿಲ್ಲ, ಸುಳ್ಯ ಭಾಗದಲ್ಲಿ ಇರಬೇಕು. 10,000 ರೂಪಾಯಿ ದಂಡವನ್ನು ಹಾಕಿ ಅವರು ಸಹ ಅದನ್ನು ತೆರವು ಮಾಡಿಸ್ತಾರೆ. ಅಂತ ಅಧಿಕಾರ ಪಂಚಾಯತಿಗೆ ಉಂಟು, ನಿಮ್ಗೆ ಉಂಟು, ಅದನ್ನು ನೀವು ಮಾಡ್ಕೊಳ್ಳಿ ಆಗಬೇಕಾದ್ರೆ.
ಖಂಡಿತ ಅವರು ಸಿಕ್ಕಿದ್ರೆ ಮಾಡ್ಬೋದಲ್ಲ, ನಾವು ಅಲ್ಲಿ ಹಾಕುವಾಗ ನಡು ರಾತ್ರಿಯಲ್ಲೆಲ್ಲ ಬಂದು ಹಾಕಿ ಹೋದ್ರೆ ನಾವು ನಮ್ಗೆ ಸಿಗ್ತಾರಾ?
ಅದಕ್ಕೆ ಹಾಗಾದ್ರೆ ಇದು ನಿಮ್ಮದೇ ಕಸ ಅಂತ
ಸಾರ್ವಜನಿಕರು ಕೂಡ ಕೋಆಪರೇಟ್ ಮಾಡಿದ್ರೆ ಖಂಡಿತವಾಗಿ ಮಾಡ್ಬೋದು. ಸಾರ್ವಜನಿಕರಿಗೆ ಸಹ ಅವರು ಹಾಕುವಾಗ ನೋಡಿರ್ತಾರೆ, ಆದ್ರೆ ಅವರು ಎನ್ನ ಜೋಸ್ತಿ ಎನ್ನ ಅಂತೇಳಿ ಯಾರು ನಮ್ಗೆ ಸ್ಪಂದನೆ ಮಾಡುದಿಲ್ಲ.
ಸಾರ್ವಜನಿಕರಿಗೆ ನೀವು
ಅದು ಖಂಡಿತ ಮಾಡ್ಬೋದು, ಇಲ್ಲ ನಾವು ರಾತ್ರಿ ಕಸ ಬೀಳ್ಬೇಕಾದೀತು.
ಅದು ಹೊರಗಿನ ಕಸ. ನಮ್ಮ ವ್ಯಾಪ್ತಿ, ಪಂಚಾಯತ್ ವ್ಯಾಪ್ತಿಯಲ್ಲಿ, ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವಂತ
ನಾವು ಖಂಡಿತ ಮುಂದೆ ಕ್ರಮ ಕೈಗೊಳ್ತೇವೆ ಅದ್ರ ಬಗ್ಗೆ.
ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವಂತ ಈಗ ಅಂಗಡಿ ಮುಗ್ಗಟ್ಟುಗಳಾಗ್ಲಿ, ಮನೆಗಳಾಗ್ಲಿ, ಏನಾದ್ರೂ ವಾಣಿಜ್ಯ ಮಳಿಗೆಗಳಾಗ್ಲಿ, ಸ್ಕೂಲ್ ಆಗ್ಲಿ, ಕಾಲೇಜ್ ಆಗ್ಲಿ, ಒಂದು ಅಭಿಯಾನ ರೀತಿಯಲ್ಲಿ ಮಾಡಿ ಅದನ್ನು.
ಖಂಡಿತ
ಅವರಿಗೆ ಇಲ್ಲೊಂದು ಸಭೆಯನ್ನು ಕರೆಸಿ ಅವರಿಗೆ ಮನದಟ್ಟಣೆ ಮಾಡಿ, ನೀವು ಯಾವ ರೀತಿ ನೀವು ಕಸವನ್ನು ವಿಲೇವಾರಿ ಮಾಡ್ಲಿಕ್ಕೆ ನಮ್ಗೆ ಯಾವ ರೀತಿ ನಿಮ್ಮ ಸಹಕಾರ ಬೇಕಂತ ಅವರಿಗೆ ಹೇಳಿ ಹೇಳಿ ಆದ್ಮೇಲೆ ಮತ್ತೆ ಅವರು ಸ್ಪಂದನೆ ಮಾಡದಿದ್ರೆ ನಿಮ್ಮ ನೀವು ಏನು ಪವರ್ ಉಂಟು ಅದನ್ನು ಯೂಸ್ ಮಾಡಿ ಆ ರೀತಿ ಮಾಡ್ಕೊಳ್ಳಿ.
ಖಂಡಿತ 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 ನಿಮ್ಮ ಉತ್ತಮವಾದ ಸಲಹೆ. ಯಾಕೆಂತ ಹೇಳಿದ್ರೆ ಇದು ಅಧ್ಯಕ್ಷ ಆದ ನಂತರ ಇದು ಮೊದಲೇ ಬಾರಿ ಗ್ರಾಮ ಸಭೆ ನಮಗೆ ಒಂದು ಅವಕಾಶ ಸಿಕ್ಕಿದ್ದು ಮಾತಾಡಲಿಕ್ಕೆ ಕೂಡ.
ಖಂಡಿತ.
ನಿಮ್ಮ ಸಲಹೆಯನ್ನು ಖಂಡಿತವಾಗಿ ನಾವು ಪುರಸ್ಕರಿಸ್ತೇವೆ, ನಿಮ್ಮ ಸಲಹೆಗೆ ಸ್ಪಂದಿಸ್ತೇವೆ. ಖಂಡಿತ ಉತ್ತಮ ಸಲಹೆ
ಆಗ ನಾನು ಅವರಿಗೆ ಯಾರೋ ರೀತಿಯಾಗಿ ಮಾತಾಡಿದ್ದೇನೆ, ಇದೇ ವಿಷಯ ಮಾತಾಡಿ. ನೀವು ಅಲ್ಲಿ ಮೂಟೆ ಮೂಟೆ ತಂದಿಟ್ರೆ ನಮ್ಮ ಮಕ್ಕಳ ಶಾಲೆಗೆ ಒಂದು ಉಡುಗೊರೆಯಾಗಿ ಆಗಿ ಪುಸ್ತಕ ಬರ್ತದೆ.
ಸರ್. ಗೊತ್ತಾಯ್ತು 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 ಗೊತ್ತಾಯ್ತು, ಅದೇ ಗೊತ್ತಾಯ್ತು ಸರ್.
ಗಾಳಿ ಬರುವಾಗ ನಿನ್ನೆ ನೀವು ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟು ಮತ್ತು ಅದನ್ನು ಅದಕ್ಕೆ ಅದನ್ನು
ಖಂಡಿತ ಅದಕ್ಕೊಂದು ಸ್ಥಳವನ್ನು ಗುರುತಿಸಿ ಅಲ್ಲಿ ಮಾಡುವಾಗೆ ಮಾಡ್ತೇವೆ, ಮತ್ತೆ ಅದಕ್ಕೆ ಕ್ರಮ ಕೈಗೊಳ್ತೇವೆ.